ನಮಸ್ಕಾರ ವೀಕ್ಷಕರೇ, welcome back to my channel. ಇದು ನೋಡಿ, ಗುಜರಾತ್ ಸ್ಪೆಷಲ್ ಧೋಕ್ಲಾ ನಾನು ಟ್ರೈ ಮಾಡಿದ್ದೆ, ತುಂಬ ಚೆನ್ನಾಗಿ ಬಂದಿದೆ. ಧೋಕ್ಲಾ ಅಂದ ತಕ್ಷಣ ಇದು ಬರೀ ಕಡಲೆ ಹಿಟ್ಟನ್ನು ಹಾಕಿ ಮಾಡಿದ್ದೇನೋ ಅಂತ ಅನ್ಕೋಬೇಡಿ. ಇದು ನಾನು ಕಡಲೆಬೇಳೆ ಹಾಗೆ ಅಕ್ಕಿಯನ್ನು ನೆನೆಸಿ ಮಾಡಿದಂತಹ ಧೋಕ್ಲಾ ತುಂಬ ಚೆನ್ನಾಗಿ ಬಂದಿದೆ. ಬೆಳಗಿನ ಬ್ರೇಕ್ಫಾಸ್ಟ್ಗಂತೂ ಹೇಳಿ ಮಾಡಿಸಿದಂತಹ ರೆಸಿಪಿ. ಇಲ್ಲಿ ನಾನು 2 ಕಪ್ನಷ್ಟು ಅಕ್ಕಿ ಹಾಗೆ 1 ಕಪ್ನಷ್ಟು ಕಡಲೆ ಬೇಳೆಯನ್ನು ಚೆನ್ನಾಗಿ ತೊಳೆದು ಬೆಳಗ್ಗೆ 10-11 ಗಂಟೆ ಅಷ್ಟೊತ್ತಿಗೆ ನಾನು ಇದನ್ನು ನೆನೆಸಿಟ್ಟಿದ್ದೀನಿ. ನಾನಿಲ್ಲಿ ದೋಸೆ ಅಕ್ಕಿಯನ್ನೇ ತಗೊಂಡಿದ್ದೇನೆ. ಇದು ನೋಡಿ, ಬೇಳೆ ಎಷ್ಟು ಚೆನ್ನಾಗಿ ನೆನೆದಿದೆ. ಈಗ ರಾತ್ರಿ 8 ಗಂಟೆ ಇಷ್ಟೊತ್ತಿಗೆ ನಾನಿದನ್ನು ಮಿಕ್ಸಿಯಲ್ಲಿ ರುಬ್ತಾ ಇದ್ದೀನಿ. ಇದನ್ನು ರುಬ್ಬೋದಕ್ಕೆ ನಾನಿಲ್ಲಿ 1 ಕಪ್ನಷ್ಟು ನೀರನ್ನು ತೆಗೆದಿಟ್ಕೊಂಡಿದ್ದೀನಿ. ಯಾಕಂದರೆ ಇದನ್ನು ನಾವು ತುಂಬ ಜಾಸ್ತಿ ನೀರನ್ನು ಹಾಕಿ ರುಬ್ಬಿದರೆ ತುಂಬ ತೆಳುವಾಗುತ್ತೆ, ಆಗ ನಮ್ಮ ಧೋಕ್ಲಾ ಚೆನ್ನಾಗಿ ಬರೋದಿಲ್ಲ. ನಾನು ಈ ಎಲ್ಲ ಅಕ್ಕಿ ಬೇಳೆಯನ್ನು ಬರೀ ಈ 1 ಕಪ್ ನೀರಿನಲ್ಲಿನೇ ರುಬ್ಬಿ ತೆಗೆದಿದ್ದೀನಿ. ಇದು ಜಾಸ್ತಿ ನೀರಾಯಿತು ಅಂದರೆ ನಮ್ಮ ಧೋಕ್ಲಾ ಅಷ್ಟೊಂದು ಚೆನ್ನಾಗಿ ಬರೋದಿಲ್ಲ. ಹಾಗಾಗಿ ನಾನಿಲ್ಲಿ ನೀರನ್ನು ಅಳತೆ ಮಾಡಿ ಇಟ್ಕೊಂಡಿದ್ದೀನಿ. ಇಲ್ಲಿ ನೋಡಿ, ಇದು ಇನ್ನೂ ಇಷ್ಟೇ ನೀರು ಉಳಿದಿದೆ. ನಾನೀಗ ಈ ನೀರಿನಿಂದ ಜಾರನ್ನು ತೊಳೆದು ಈ ಹಿಟ್ಟಿಗೆ ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡಿ ಇಡ್ತಾಯಿದ್ದೀನಿ. ನೀವು ಆದಷ್ಟು ಅಳತೆ ಮಾಡಿಕೊಂಡೇ ನೀರನ್ನು ಹಾಕಿ ರುಬ್ಕೊಳ್ಳಿ. ಇದಕ್ಕೆ ಹಿಟ್ಟನ್ನು ಆದಷ್ಟು ನುಣ್ಣಗೆ ರುಬ್ಕೋಬೇಕು. ನಾನಿಲ್ಲಿ ಇಷ್ಟು ನುಣ್ಣಗೆ ರುಬ್ಕೊಂಡಿದ್ದೀನಿ. ಈ ಹದ ಇದ್ದರೆ ಸಾಕು. ನಾನು ಈಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಮುಚ್ಚಿಡ್ತಾ ಇದ್ದೀನಿ. ಇದು ಮರುದಿನ ಬೆಳಗ್ಗೆ. ಇದು ನೋಡಿ ಎಷ್ಟು ಚೆನ್ನಾಗಿ ಫರ್ಮೆಂಟ್ ಆಗಿದೆ. ನೀವು ಈ ಹಿಟ್ಟಿನಿಂದ ದೋಸೆ ಪಡ್ಡು ಕೂಡ ಮಾಡ್ಕೋಬಹುದು, ಅದು ತುಂಬ ಚೆನ್ನಾಗಿರುತ್ತೆ. ಈ ಧೋಕ್ಲಾ ರೆಸಿಪಿಗೆ ನಾವು ಅಕ್ಕಿಯನ್ನು ಸೇರಿಸಿರೋದ್ರಿಂದ ಇದು ಆರೋಗ್ಯಕ್ಕೂ ಒಳ್ಳೆಯದು. ನಾನಿಲ್ಲಿ 2 ಬ್ಯಾಚ್ನಲ್ಲಿ ಇದನ್ನು ಮಾಡ್ತಾಯಿದ್ದೀನಿ. ಅದಕ್ಕೋಸ್ಕರ ಒಂದು ಸ್ವಲ್ಪ ಹಿಟ್ಟನ್ನು ಒಂದು ಬೇರೆ ಪಾತ್ರೆಗೆ ಹಾಕ್ಕೊಂಡು ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಸಕ್ಕರೆಯನ್ನು ಸೇರಿಸ್ತಾ ಇದ್ದೀನಿ. ಇದು ಟೇಸ್ಟ್ನಲ್ಲಿ ಒಂದು ಸ್ವಲ್ಪ ಸಿಹಿ ಇರುತ್ತೆ, ಹಾಗಾಗಿ ಇದಕ್ಕೆ ಸಕ್ಕರೆಯನ್ನು ಸೇರಿಸಿದ್ದೀನಿ. ಇದು ಅರಿಶಿಣವನ್ನು ನಾನು ನೀರಿನಲ್ಲಿ ಹಾಕಿಟ್ಕೊಂಡು ಮೇಲಿನ ನೀರನ್ನಷ್ಟೇ ಇದಕ್ಕೆ ಸೇರಿಸ್ತಾ ಇದ್ದೀನಿ. ನಾವು ಅರಿಶಿಣದ ಪುಡಿಯನ್ನು ಹಾಗೆ ಸೇರಿಸಿದರೆ ಅದು ಅಲ್ಲಲ್ಲಿ ಕೂತ್ಕೊಂಡು ಬಿಡುತ್ತೆ. ನಂತರ ನಾವು ಅದಕ್ಕೆ ಸೋಡಾ ಪುಡಿಯನ್ನು ಹಾಕಿದಾಗ ಅದು ಒಂಥರ ರೆಡ್ ಕಲರ್ ಪ್ಯಾಚಸ್ ಥರ ಬರುತ್ತೆ. ಅದಕ್ಕೋಸ್ಕರ ನಾನಿಲ್ಲಿ ಅರಿಶಿಣವನ್ನು ನೀರಿನಲ್ಲಿ ಹಾಕ್ಕೊಂಡು ಸೇರಿಸಿದ್ದೀನಿ. ಇದು 2 ಸ್ಪೂನಷ್ಟು ಎಣ್ಣೆಯನ್ನು ಸೇರಿಸಿದ್ದೀನಿ. ಎಣ್ಣೆಯನ್ನು ಸೇರಿಸೋದ್ರಿಂದ ಧೋಕ್ಲಾ ತುಂಬ ಸಾಫ್ಟಾಗಿ ಬರುತ್ತೆ. ನಂತರ ನಾವು ಯಾವ ಪಾತ್ರೆಯಲ್ಲಿ ಧೋಕ್ಲಾ ಮಾಡ್ತೀವಲ್ವ, ಆ ಪಾತ್ರೆಗೆ ಒಂದು ಚೂರು ಎಣ್ಣೆಯನ್ನು ಸವರಿ ಇಟ್ಕೋಬೇಕು. ನಾನಿಲ್ಲಿ ಕುಕ್ಕರ್ ಡಬ್ಬಿಯನ್ನು ತಗೊಂಡು ಅದಕ್ಕೆ ಎಣ್ಣೆ ಸವರಿ ಇಟ್ಕೊಂಡಿದ್ದೀನಿ. ಇದು ನಿಂಬೆಹಣ್ಣಿನ ರಸ, ನಾನೊಂದು ಅರ್ಧ ನಿಂಬೆಹಣ್ಣಿನ ರಸವನ್ನು ಹಾಕಿದ್ದೀನಿ. ಹಾಕಿ ಅದರ ಮೇಲೇ ಒಂದು 3/4 ಸ್ಪೂನಷ್ಟು ಈನೋ ಸೇರಿಸ್ತಾ ಇದ್ದೀನಿ. ಈ ಈನೋ ಸೋಡಾ ಪುಡಿಯನ್ನು ಸೇರಿಸಲೇಬೇಕಾಗತ್ತೆ. ಈನೋ ಪುಡಿಯನ್ನು ಆದಷ್ಟು ಈ ನಿಂಬೆ ಹಣ್ಣಿನ ರಸದ ಮೇಲೇ ಇದನ್ನು ಹಾಕಿದರೆ ಅದು ತುಂಬ ಚೆನ್ನಾಗಿ ರಿಯಾಕ್ಟ್ ಆಗುತ್ತೆ. ಇಲ್ಲಿ ನೋಡಿ, ಇದು ಎಷ್ಟು ಚೆನ್ನಾಗಿ ನೊರೆ ನೊರೆ ಬರ್ತಾ ಇದೆ. ಈಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಈ ಈನೋವನ್ನು ಸೇರಿಸಿದ ನಂತರ ಇದನ್ನು ತಡ ಮಾಡದೆ ನಾವು ಬೇಯಲಿಕ್ಕೆ ಇಟ್ಟುಬಿಡಬೇಕು. ಅದಕ್ಕೋಸ್ಕರ ನಾನು ಈಗಾಗಲೇ ಕುಕ್ಕರನ್ನು ನೀರು ಹಾಕಿ ಕಾಯಲಿಕ್ಕೆ ಇಟ್ಟಿದ್ದೀನಿ. ಈಗ ಈ ಮಿಶ್ರಣವನ್ನು ಆ ಕುಕ್ಕರ್ ಡಬ್ಬಿಗೆ ಹಾಕಿ ಈ ಕುಕ್ಕರ್ನಲ್ಲಿ ಬೇಯಲಿಕ್ಕೆ ಇಡ್ತಾಯಿದ್ದೀನಿ. ಕುಕ್ಕರ್ನ ವಿಸಲ್ಲು ಮತ್ತು ಗ್ಯಾಸ್ಕೆಟನ್ನು ತೆಗೆದು ನಾನು ಇಡ್ತಾಯಿದ್ದೀನಿ. ಇಲ್ಲದೇ ಇದ್ದರೆ ಇದು ಧೋಕ್ಲಾ ತುಂಬ ಗಟ್ಟಿಯಾಗಿಬಿಡುತ್ತೆ. ಅದಕ್ಕೋಸ್ಕರ ಅದನ್ನು ವಿಸಲ್ಲು ಮತ್ತು ಗ್ಯಾಸ್ಕೆಟನ್ನು ತೆಗೆದೇ ಇಡಬೇಕಾಗುತ್ತೆ. ಅದು ಬೇಯೋಷ್ಟರಲ್ಲಿ ಇದಕ್ಕೊಂದು ಒಗ್ಗರಣೆಯನ್ನು ಮಾಡ್ಕೊಳ್ಳೋಣ. ಅದಕ್ಕೋಸ್ಕರ ನಾನಿಲ್ಲಿ ಒಲೆ ಮೇಲೆ ಒಂದು ಪ್ಯಾನ್ ಇಟ್ಕೊಂಡು ಅದಕ್ಕೆ ಒಂದು ಚಮಚದಷ್ಟು ಎಣ್ಣೆ ಹಾಕ್ಕೊಂಡು ಅದಕ್ಕೆ ಸಾಸಿವೆ, ಜೀರಿಗೆ, ಕರಿಬೇವನ್ನು ಹಾಕ್ಕೊಂಡು ಹಾಗೆ ಶುಂಠಿ ಮತ್ತು ಹಸಿಮೆಣಸಿನಕಾಯಿಯನ್ನು ಹಾಕಿ ಒಗ್ಗರಣೆ ಮಾಡ್ತಾಯಿದ್ದೀನಿ. ಇದರ ಜೊತೆಗೆ ಬೇಕಿದ್ದರೆ ನೀವು ಪುದೀನ ಚಟ್ನಿ ಕೂಡ ಮಾಡ್ಕೋಬಹುದು. ಅದು ಕೂಡ ಇದಕ್ಕೆ ಒಳ್ಳೆ ಕಾಂಬಿನೇಷನ್ನು. ನಾನೀಗ ಇದಕ್ಕೆ ಒಂದು ಅರ್ಧ ಸ್ಪೂನಷ್ಟು ಎಳ್ಳನ್ನು ಸೇರಿಸಿ ಅದನ್ನು ಹುರಿದು ಅದರ ನಂತರ ಒಂದು ಲೋಟದಷ್ಟು ನೀರನ್ನು ಇದಕ್ಕೆ ಸೇರಿಸ್ತಾ ಇದ್ದೀನಿ. ಈಗ ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಸಕ್ಕರೆಯನ್ನು ಸೇರಿಸ್ತಾ ಇದ್ದೀನಿ. ಈಗ ಸಣ್ಣಗೆ ಹೆಚ್ಚಿದಂತಹ ಕೊತ್ತಂಬರಿ ಸೊಪ್ಪನ್ನು ಸೇರಿಸಿದ್ದೀನಿ. ಇದು ನೋಡಿ, ನಮ್ಮ ಧೋಕ್ಲಾ ಒಂದು 20ರಿಂದ 25 ನಿಮಿಷ ಬೆಂದ ನಂತರ ಇಷ್ಟು ಚೆನ್ನಾಗಿ ಆಗಿದೆ. ಈಗ ನಾನು ಇದನ್ನು ತಣ್ಣಗಾಗಲಿಕ್ಕೆ ಇಡ್ತಾ ಇದ್ದೀನಿ. ಇದು ನೋಡಿ, ಈಗ ಧೋಕ್ಲಾ ಪೂರ್ಣ ತಣ್ಣಗಾಗಿದೆ. ಅದರ ನಂತರ ನಾನಿದನ್ನು ಒಂದು ಪ್ಲೇಟಿಗೆ ತೆಗಿತಾ ಇದ್ದೀನಿ. ಇದು ನೋಡಿ, ನಮ್ಮ ಧೋಕ್ಲಾ ಎಷ್ಟು ಚೆನ್ನಾಗಿ ಬಂದಿದೆ. ಈಗ ಇದನ್ನು ನಾನು ಕಟ್ ಮಾಡ್ತಾ ಇದ್ದೀನಿ. ಇದು ಬೆಳಗಿನ ತಿಂಡಿಗೆ ನಮ್ಮ ಇಡ್ಲಿ ದೋಸೆ ಥರನೇ ತುಂಬ ಚೆನ್ನಾಗಿರುತ್ತೆ. ನೀವು ಒಂದ್ಸರಿ ಖಂಡಿತವಾಗ್ಲೂ ಟ್ರೈ ಮಾಡಿ. ಈಗ ನಾನು ಆ ಒಗ್ಗರಣೆ ಮಾಡಿದಂತಹ ನೀರನ್ನು ಇದರ ಮೇಲೆ ಹಾಕ್ತಾಯಿದ್ದೀನಿ. ನೀವು ಬೇಕಿದ್ದರೆ ಹಾಗೆ ನೀರನ್ನು ಹಾಕದೆ ಹಾಗೆ ಡ್ರೈ ಒಗ್ಗರಣೆ ಬೇಕಿದ್ದರೂ ಇದಕ್ಕೆ ಕೊಡಬಹುದು.
ಅದೇ ಈ ರೀತಿ ನೀರು ಹಾಕಿ ಒಗ್ಗರಣೆ ಮಾಡಿ ಇದನ್ನು ಹಾಕಿದರೆ ಇದು ತಿನ್ನಲಿಕ್ಕೆ ತುಂಬ ಸಾಫ್ಟಾಗಿ ತುಂಬ ಚೆನ್ನಾಗಿರುತ್ತೆ. ಇಲ್ಲಿ ನೋಡಿ, ನಮ್ಮ ಧೋಕ್ಲಾ ಎಷ್ಟು ಚೆನ್ನಾಗಿ ಬಂದಿದೆ. ನೀವು ಒಂದ್ಸರಿ ಖಂಡಿತವಾಗ್ಲೂ ಟ್ರೈ ಮಾಡಿ ಹೇಗಿತ್ತು ಅಂತ ತಿಳಿಸಿ. Thank you.